Suddi 3 ಇದು.
ನಾಗಮಂಗಲ ಪುರಸಭೆ ವ್ಯಾಪ್ತಿಯ ಜೆಡಿಎಸ್ ಮುಖಂಡರು ಹಾಗೂ ಮಹಿಳಾ ಮುಖಂಡರು ಮನೆ ಮನೆಗೆ ತೆರಳಿ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಮಂಡ್ಯ ಲೋಕಸಭಾ ಅಭ್ಯರ್ಥಿ ಎಚ್.ಡಿ. ಕುಮಾರಸ್ವಾಮಿ ಕ್ರಮ ಸಂಖ್ಯೆ 1ಕ್ಕೆ ಮತ ನೀಡುವಂತೆ ಮತದಾರರಲ್ಲಿ ಪ್ರಚಾರ ಮಾಡುವ ಮೂಲಕ ಮನವಿ ಮಾಡಿದರು.
HD Kumaraswamy ಕಿ HD Deve Gowda ಕಿ.
ಪಾರ್ಟಿ की, कुमार स्वामी की, श्री देवेगौड़ा की, नरेंद्र मोदी की।
ಇದೇ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದ ಪಟ್ಟಣದ ಮೇಗಲಕೇರಿ ರಂಗಸ್ವಾಮಿ ಮಾತನಾಡಿ, ರೈತರ ಕಷ್ಟಗಳಿಗೆ ಸ್ಪಂದಿಸುವ ಕುಮಾರಸ್ವಾಮಿರವರ ಕೊಡುಗೆ ಅಪಾರವಾದದ್ದು. ರಾಜ್ಯದಲ್ಲಿ ಸಾರಾಯಿ, ಲಾಟರಿ ನಿಷೇಧ ಮತ್ತು ನೊಂದ ರೈತರ ಸಾಲಗಳನ್ನು ಮನ್ನಾ ಮಾಡಿದ ಕುಮಾರಣ್ಣನಿಗೆ ಕೀರ್ತಿ ಸಲ್ಲುತ್ತದೆ. ರೈತರ ಪರವಾಗಿ ಧ್ವನಿ ಎತ್ತುವ ಕುಮಾರಸ್ವಾಮಿ ಅವರು ಇತಿಹಾಸ ನೆನಪು ಇಟ್ಟುಕೊಳ್ಳುವಂತೆ ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಜಿಲ್ಲೆಯ 8 ತಾಲೂಕುಗಳಲ್ಲಿ ಅತಿ ಹೆಚ್ಚಿನ ಮತ ಪಡೆಯುವ ಮೂಲಕ ಗೆಲುವು ಸಾಧಿಸುತ್ತಾರೆಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಕುಮಾರಣ್ಣವರು ಯಾವತ್ತೂ ಈ ಕರ್ನಾಟಕದಲ್ಲಿ, ಇಡೀ ದೇಶದಲ್ಲಿ ರೈತರು ಅಂದರೆ ಎಚ್.ಡಿ. ದೇವೇಗೌಡರು, ಕುಮಾರಣ್ಣವರು. ಕುಮಾರಣ್ಣವರು ರೈತರ ಕೆಲಸ ಸಾಲ ಮನ್ನಾ ಆಗಲಿ, ಇದೇ ಸಿದ್ದರಾಮಯ್ಯವರು ಹೇಳ್ತಾಯಿದ್ರು ಮಾಡೋಕ್ಕಾಗಲ್ಲ ಅಂತೇಳಿ ಸಾಲ ಮನ್ನಾ ಮಾಡಿದ್ರು. ಇವತ್ತು ಏನು ಸಾಲ ಮನ್ನಾ ಮಾಡಿದ ಜನ ಇದ್ದಾರೆ, ಅವ್ರು ಓಟ್ ಹಾಕ್ಬಿಟ್ರು ಅವ್ರ ಕುಟುಂಬದವರು ನಮ್ಮ ಕುಮಾರಣ್ಣವರು 2 ಲಕ್ಷ ಮತಗಳ ಅಂತರದಿಂದ ಗೆಲುವನ್ನು ಪಡೆದ. ಅದು ಕುಮಾರಣ್ಣವರು ಅವ್ರದ್ದು ತಾಯಿ ಹೃದಯ. ಆ ತಾಯಿ ಹೃದಯನ ಗೆಲ್ಲಿಸ್ಬೇಕು, ಈ ಮಂಡ್ಯ ಜಿಲ್ಲೆನ ಉಳಿಸ್ಬೇಕು, ಕರ್ನಾಟಕನ ಉಳಿಸ್ಬೇಕು ಅಂದರೆ ಕುಮಾರಣ್ಣವರು ಗೆಲ್ಲಬೇಕು.
ಜೆಡಿಎಸ್ ಮಹಿಳಾ ಮುಖಂಡೆ ವಿದ್ಯಾ ಮಾತನಾಡಿ, ಗ್ಯಾರಂಟಿಗಳಿಗೆ ಯಾರೂ ಕೂಡ ಮೋಸ ಹೋಗುವುದಿಲ್ಲ. ರೈತರ ಪರವಾಗಿ ಚಿಂತಿಸುವ ಕುಮಾರಸ್ವಾಮಿ ಪರವಾಗಿ ಮಂಡ್ಯ ಜಿಲ್ಲೆ ಲೋಕಸಭೆ ವ್ಯಾಪ್ತಿಯ ಮಹಿಳೆಯರು ಹೆಚ್ಚಿನ ಮತಗಳನ್ನು ನೀಡುವ ಮೂಲಕ ಗೆಲುವು ನೀಡಲಿದ್ದಾರೆ ಎಂದರು.
ನಾಗಮಂಗಲ ಟೌನಿನ ಎಲ್ಲ ಜನಾಂಗದ ಮಹಿಳೆಯರು ಕುಮಾರಸ್ವಾಮಿ ಮತ್ತು ಮೋದಿ ಅವರ ಎಲ್ಲ ಮಹಿಳೆಯರು ಸೇರಿ ಬಿಜೆಪಿ ಮತ್ತು ಜೆಡಿಎಸ್ನ ಮೈತ್ರಿ ಇದರಿಂದ ಎಲ್ಲರೂ ಮಹಿಳೆಯರು ಯಾವುದೇ ಗ್ಯಾರಂಟಿಗೂ ತಲೆ ತಗ್ಗಿಸದಂತೆ ನಾವು ಈ ಒಮ್ಮತದಿಂದ ಈ ವೋಟ್ ಮಾಡಬೇಕು ಅಂತ ಎಲ್ಲರೂ ಮೋದಿಗೆ ಮತ್ತು ಕುಮಾರಸ್ವಾಮಿ ಅವರಿಗೆ ವೋಟ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ.
ಇದೇ ಸಂದರ್ಭದಲ್ಲಿ ಜೆಡಿಎಸ್ ಮಹಿಳಾ ಮತ್ತು ಪುರುಷ ಮುಖಂಡರು ಭಾಗವಹಿಸಿದ್ದರು.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.